ಏನ್ ನಿಮ್ದು ಶಶಿಕಲಾ? ತಳ್ಳ ನೀನ್. ನಿಮ್ಮ ಅಪ್ಪ ಹೆಸರು ನಾನು ಹೆಸರು ಹೇಳ್ಬಿಡ್ಬೇಕಲ್ಲ. ಲುಲು ಯಾವಲ್ಲ ಅವನು ನಟ್ರೋರಲ್ಲಿ ನಿಂತ್ಕೊ ಹುಚ್ಚೋಯ್ತಾರನ? ಏನ್ ಕೆಂಪಣ, ಏನ್ ನಿಮ್ದು?
ಏನ ನಿಂದು ಗಲಾಟೆ?
ಏ ಹಾ ಡ್ಯಾಡ್.
ತಗ ಇಲ್ಲಿ, ಇದು ವಾಟ್ಸಪ್ ಮಾಡ್ಕೊ ಈ ನಂಬರ್, ನಾನು ಹೇಳ್ತೀನಿ. ಮಾಡ್ಕೊ.
Good morning dad. ಏನಪ್ಪ ಇದು?
ಇದು ಮಾಡ್ಕೊ ಇಲ್ಲಿ, ಯಾರ್ಗ ನೋಡ, ಇಲ್ಲಿ ಯಾರು ದುಡ್ಡು ಹೇಳಿದ್ರು ಕಳಿಸ್ತೀನಿ, ಅಕೌಂಟ್ಗೆ ಹಾಕಿ. 40 ಲೇಟ್ ಆಯ್ತದ ಕೊಳ್ಳ.
ಏನು ಈ ಅಕೌಂಟ್ಗೆ ಹಾಕ್ಬೇಕಾ ನಾನು?
ಇದು ಹಾಕೋ, ಹೊಡ್ಕೊ, ಇದು ವಾಟ್ಸಪ್ ಮಾಡು.
ಸರಿ ಆಯ್ತು.
ಮಾಡ್ಕಲ ವಾಟ್ಸಪ್.
ಕೆಲ್ಸಕ್ಕೆ ಹೋಯ್ತಿದ್ಯಾ?
ಹೋಯ್ತಾವನಿ ಕೊಡ, ಅಲ್ಲಿ ಲೂಯಿಸ್ ಅವ್ರು ನಿಂತವ್ರ ಕೊಡಪ್ಪ.
ಲೇಟ್ ಆಗೋಯ್ತಾ?
ಲೇಟ್ ಆಗೋಯ್ತು, ಇದು ಹೊಡ್ಕೊ.
ಲೇಟ್ ಆದ್ರೆ ಏನಪ್ಪ ಆಯ್ತು?
ನಿನ್ಗೆ ಹೇಳೋದು ಅರ್ಥ ಆಗಲ್ಲ, 8:30ಗೆ ಹೋಗ್ಬೇಕು, ಲೇಟ್ ಆಗೋದ ಕೂಡ ಹೊಡ್ಕೊ.
ಅದಕ್ಕೆ ನಾವೇನ್ ಮಾಡವ ಇವಾಗ?
ಕೊಡಿ ಇಲ್ಲಿ ಪಾಸ್ಬುಕ್ಕ.
ಕೊಡಲ್ಲ.
ನಿನ್ಗೆ ಹೇಳೋದು ಅರ್ಥ ಆಗಲ್ಲ ಬಿಡು. ಕೊಡಪ್ಪ.
ಯಾಕೆ ಡ್ಯಾಡ್ ಇಷ್ಟೊಂದು ಟೆನ್ಷನ್?
ಟೆನ್ಷನ್ ಎಲ್ಲ ಹೊಡ್ಕೊ ಇದೆ ಇದ.
ಆಗಲ್ಲ ಕಣಪ್ಪ, ನಾವ್ ಹೊಡ್ಕೊಳ್ಳಲ್ಲ ಫೋಟೋನ.
ತು ಬೈ ಕೊಡು, ಲೇಟ್ ಆಯ್ತದ ಕೊಡ. ಕೊಡ ಮುದಾವಿ, ಸುಮ್ಮನೆ ಲೇಟ್ ಆಯ್ತದ ಕೊಡಪ್ಪ ನನ್ಗ. ವಾಟ್ಸಪ್.
ಸರಿ ಆಯ್ತು ಇರು ಕೊಟ್ಟು. ಏನ್ ನಿಮ್ದು ಶಶಿಕಲಾ?
ಗಾಡಿ ಸರ್ವಿಸಿಗೆ ತಗೋತಿದ್ಯಾ?
ಗಾಡಿ ಸರ್ವಿಸಿಗೆ ತಗೋಯ್ತವ ನೀ ಯಾಕ? ನಿನ್ನ ಕುಣಿಸ್ಕೋನ ಗಾಡಿ ಸರ್ವಿಸ್ ಮಾಡ್ಸಕ್ಕೆ? ಹಾ ಪೆದ್ದಿ ಪೆದ್ದಿ ಶಶಿಕಲಾ ಅವ ನಿನ್ನ ಎಲ್ಲ ಪೆದ್ದಿ ಪೆದ್ದಿ ಅಂತಾರಲ್ಲ ಯಾಕೆ?
ಏನ್ ನಿಮ್ಮ ಅಪ್ಪ ಕೇಳ್ತಿದ್ದು?
ಹಾ, ಬ್ಯಾಂಕ್ ಪಾಸ್ಬುಕ್ ಫೋಟೋ ತಗೊಂಡ.
ಯಾಕ?
ಲೋನ್ ಬರ್ತದಂತಲ್ಲ ಅಪ್ಪಂಗೆ, 30,000 ಕಟ್ಬೇಕಂತೆ.
ಇವತ್ತು ನಿಂದು.
ಹಾ.
ನಿನ್ ಸರ್ದು ಇವತ್ತು.
ಎಲ್ಲಿ ಯೂಟ್ಯೂಬಿಂದ ದುಡ್ಡೇ ಬಂದಿಲ್ಲ ಒಂದ್ ರೂಪಾಯಿನೂ.
ಇವ
ನಿಜವಾಗ ನನ್ನಾಣೆ ನಿನ್ನಾಣೆಗ್ಲೂ.
ಯಾಕೆ ಗೊತ್ತಿಲ್ಲ?
ಅದೇನೋ ಅಲ್ಲಿ ಯೂಟ್ಯೂಬಲ್ಲಿ ಬಂದದೆ, ನನ್ನ ಬ್ಯಾಂಕ್ ಅಕೌಂಟಿಗೆ ಬಂದಿಲ್ಲ.
ಕೇಳುವೆ.
ಥು, ತಲೆ ಕಿಟ್ಕೋ ಕುತ್ಕೋದ ಅದೊಂದೊಳ್ಳೆ.
ಏನಾಗಿದ್ದು ಕೇಳ, ಲಾಕಿಕ್ ಮಾಡ್ಬಿಟ್ಟಿದಾರಲ್ಲ.
ಏನ್ ಲಾಕು ಮಾಡಿಲ್ಲ, ಬತ್ತಾನೆ ಇಲ್ಲ ಅದು.
ಮಂತ.
ಇವತ್ತೆಲ್ಲೋಗ್ಬೇಕು ನೀನು?
ಯಾಕ, ಎಲ್ಗೂ ಹೋಗಲ್ಲ.
ಬರೀ ಮನೇಲೇ ಬಿದ್ದಿರೋದೆ ತಿನ್ಕ ತಿನ್ಕೊಂಡು. ಯಪ್ಪ ಶಶಿಕಲಾ, ಎಂತ ಶಶಿಕಲಾ ನೋಡು. ನಮ್ಮ ಬೈಕ್ ಕರ್ಗಿ ಬೈಕ್ನ ಸರ್ವಿಸಿಗೆ ಬಿಡ್ಬೇಕು. ಗೊತ್ತಾ? ಗೊತ್ತಾ? ಏಯ್!
ನಮ್ಮ ಮಡ್ಗು ಫೋನ ಸರದು.
ಯಾಕೆ? ಹಾ, ಏನ್ ನಿಮ್ದು ಶಶಿಕಲಾ? ಏನ್ರಿ ಶಶಿಕಲಾ, ಫೋನ್ ಮಡ್ಗಲ್ಲ. ಏನ್ರಿ ಮಾಡ್ತೀರಾ ನಂದು ಶಶಿಕಲಾ ಅವ್ರೆ? ಬಾ.
ಮಡಗ್ಲಿ, ಹೇಳ್ತೀನಿ ಫೋನ.
ಕಳ್ಳಿ ನೋಡಂಗ್ ನೋಡ್ತೀಯಲ್ಲ, ತೆಗಿ ತೆಗಿ. ಯಾಕೆ ಕಳ್ ಕಳ್ ನೋಡಂಗೆ?
ಉಕ್ತರ್ ಮಡ್ಗು ಚೆನ್ನಾಗಿ ನಿನ್ಗ.
ಥೂ, ಯಪ್ಪ.
ಮಡಗ್ಲಿ ಫೋನ.
ಏನಕ್ಕಮ್ಮ ಫೋನ್ ಮಾಡ್ಬೇಕು? ಏನಿಂದ ಫೋನು ನೀ ತಗೊಂಡಿದ್ಯಾ ಫೋನ? ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ಹೇಳು, ನಾನು ಹೇಳ್ಕೊಟ್ಟಂಗೆ ಹೇಳಮ್ಮ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ಇವತ್ <laughs> ಹೇಳಮ್ಮ ಕರೆಕ್ಟಾಗಿ, ಪೂರ್ತಿ ಮೊದಲನೇ ಸೆಂಟೆನ್ಸ್ ಇಂದ ಹೇಳು.
ನಮ್ಮ ಕರಿಯ ಮಾಡುವ ನಮಸ್ಕಾರಗಳು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಮ್ಮ ಕರಿಯ ಮಾಡೋ ನಮಸ್ಕಾರಗಳು.
Sharath Kannadiga ನಮ್ಮ ಕರಿಯ ಅಂತೆ.
ಕರಿಯ ಕನ್ನಡಿಗ ಸರಿ.
<laughs> ಸ್ವಾಗತ ಸುಸ್ವಾಗತ. ತಿರ್ಗಾ ಫ್ಯಾನೇ ಗೊತ್ತಿಲ್ಲ ಕಣಮ್ಮ. ಅಯ್ಯ, ಅದು ಹೆಂಗ್ ರೆಡಿ ಮಾಡೋದು ನಾನು?
ಅಂತ ಮೆಕ್ಯಾನಿಕ್ ಒಳ್ಳೆ ಕರ್ಕೊಂಡು ಏನ್ ಹಂಗೆ ಇಂಜಿನಿಯರ್ಗೆ ಪ್ಲಾನಿಂಗ್ ಹಾಕೋರು.
ಸಂಜು ಅಣ್ಣನ್ ಕರ್ಕೊ ಬಂದಿದಿ.
ಅಜ್ಜಿ ಮತ್ತೆ.
ಅವನು ಯೂಟ್ಯೂಬ್ ನೋಡ್ಕೊ ಕುಂತಿದ್ದ, ಈ ಫ್ಯಾನ್ ರೆಡಿ ಮಾಡ್ತೀನಿ ಅನ್ಕೊಂಡು.
ಅಂತ ಮೆಕ್ಯಾನಿಕ್ ಒಳ್ಳೆ ಮತ್ತೆ.
ಗೈಸ್, ನಮ್ಮ ಅತ್ತೆ ಮಗ ಮತ್ತೆ ಅವನು ನಮ್ಮ ಅತ್ತೆ ಮಗ ಫ್ಯಾನ್ ಹಾಕೊಡ್ತೀನಿ ಅನ್ಕೊ ಬಂದಿತ್ತು. ಆನಿಲ್ಲ, ಯೂಟ್ಯೂಬ್ ನೋಡ್ಕೊ ಕೂತ್ಕೊತು, ಅದು ಆನಿಲ್ಲ. ಆಮೇಲೆ ಇನ್ನೊಬ್ಬ ಮೆಕ್ಯಾನಿಕ್ ಕರ್ಕೊ ಬಂದು ರೆಡಿ ಮಾಡಿಸ್ತು. ಅದು 3 ದಿವಸ ಬತ್ತು, 4ನೇ ದಿವಸ ಹೊಂಟೋಯ್ತು. ಬತ್ತು ವಾ.
ಪೆದ್ದ.
ಶಶಿಕಲಾ ಬರ್ಸ್ಬಿಟ್ಲು ಗೈಸ್. ನೆನ್ನೆ ನೈಟ್ ಎಲ್ಲ ಹಾಕಕ್ ಟ್ರೈ ಮಾಡೋನಿ, ಹಾಕೇ ಇಲ್ಲ ಅದು.
ಇಲ್ಲಿ.
ಸದ್ಯ ಬತ್ತು. ಶಶಿಕಲಾ ಅವರೇ, ಇದ್ಯಾಕೆ ಈ ಶಿಷ್ಯ ಹೆಂಗ್ ಆಡ್ತಿದ್ದಾನ ನಮ್ಮ ಅಣ್ಣ ಶಿಷ್ಯ? <laughs> ಮಕ ತೋರ್ಸ.
ಚೆನ್ನಾಗದ ಕಣಪ್ಪ, ಬೆಳಗಾಗ್ಬಿಟ್ಟದ ಮುಖ ಈಗ.
ಶಿಷ್ಯ, ಓಯ್, ನಮ್ಮ ಅವ್ವಂಗ್ ಬೈದ್ಗಿದ ವಾಡ್ದಿ ಮಕ ಗಿಕ ಹಾಕ್ಬಿಡ್ತೀನಿ, ಹುಷಾರು. ಅಣ್ಣ ಅಂತಾನು ನೋಡಲ್ಲ. ಏನಂತೀಯಮ್ಮ? ಹೊಡೆದಾಕ್ಬಿಡಮ್ಮ.
ಸೂಪರ್ ಕಣ್ ಮಗ್ನೆ.
ಹಾ, ಅದು ನಮ್ಮವ್ವ. ಅಲ್ಲೇ ಇಬ್ರು ಜೊತೆಯಾಗಿ ಬಾರಿ ಕೇಳಿಸ್ಬಿಡ್ಬೇಕು. ಅರ್ಕತಾನೆ ಬಾರಿ ಬಾರಿ. ಶಶಾಂಕ್ ಅಂತ ಗೈಸ್, ಇವನು ನಮ್ಮ ಅಣ್ಣ. ನಮ್ಮ ಹಟ್ಟಿಲಿ ದಂಡ ಪಿಂಡ ಅಂದ್ರೆ ಇದೇನೆ ಅಲ್ವಮ್ಮ? ಗೈಸ್, ಇದು ನಮ್ಮ ಜ್ಞಾನವಿಯ ಟೊಯೋಟಾ ಕಾರು. ಹೆಂಗೈತ್ ನೋಡಿ, 10.5 ಲಕ್ಷ ಕೊಟ್ಟು ತಗೊಂಡಿರೋದು. ಚಿನ್ನಿ, ಕಾರ್ 10.5 ಲಕ್ಷ ಅಲ್ವಾ ಮಗಳೇ? ಲೇ, ನಾನು ಕಾರ್ ತಗೊಟ್ಟಿದ್ನಲ್ಲ, ಎಲ್ಲಿ? ಎಲ್ಲಿ ಮಾಡಕ್ದೆ ನನ್ನ ಕಾರು? ಎಲ್ಲಿ ಕಳ್ಳಿ? ಎಲ್ಲೇ ಮಡಗ್ದೆ ಕಾರು? ಕ್ಯಾಲೆಂಡರ್ ಹಾಕಿ ಅರ್ಧ ಹಾಕ್ತೀಯಾ ಕಪಿ? ಗೈಸ್, ಇದು ಗೈಸ್, ಗಾಡಿ ಸರ್ವಿಸ್ ಬಿಡಕ್ ಹೋಯ್ತವನಿ. ನಮ್ಮವ್ವ ಹೆಲ್ಮೆಟ್ ಎತ್ಕೊಳಕ್ ಬಂದು ಅಂಡಿಗೆ ತೊಳ್ಬಿಟ್ಟದೆ ಮನುಷ್ಯನ ಅಂಡಿಕೆ. ಓಸಿ ಕಷ್ಟ ಐತೆ ಎಲ್ಲ ಎತ್ಕೊಳಕ್ಕೆ. ಎರಡು ಹೆಲ್ಮೆಟ್ ತಗೋಬೇಕು. ಇನ್ನೊಬ್ಬ ಬತ್ತಾನೆ ಬಡ್ಡಿ ಐದ, ತೋರ್ಸ್ಕೊಡ್ತೀನಿ ಇದು ಅವ್ನು ಯಾರು ಅಂತ. ಟಾಟಾ ಶಶಿಕಲಾ ಅವರೇ, ಟಾಟಾ, ಬಾಯ್ ಬಾಯ್. ಬೈಕ್ ಸರ್ವಿಸ್ ಬಿಡಕ್ ಹೋಯ್ತವನಿ.
ಏ, ಹುಷಾರಾಗ್ ಹೋಗು.
ಸರಿ ಕಣಮ್ಮ. ಶಿಷ್ಯ, ಟಾಟಾ ಕಣ್ಲ. ಇಲ್ಲ, ಹುಷಾರಾಗಿ ಹೋಗೋನು ಅಣ್ಣ. ಅಣ್ಣ ಅನ್ಸ್ಕೊಂಡಿರೋನೆ.
ಅಯ್ಯೋ, ನಡಿ.
ಏನು ಇವಾಗ ನಮ್ ಟೋಪಿ ಎತ್ಕೊಂಡು ನಂದು ಟೋಪಿ ಮುಟ್ಕೊಂಬಿಡ ಬಿಡು, ಮುಚ್ಕೊಂಡ್ ನಂದ. ಆಯ್! ನಂದು ಹೋಗ್ ಊಟ ತಿನ್ನಾಗ ನಂದು ಕಣಂತೆ. ಯಾವ ಆಂಟಿಗೆ ನಂದು ಟೋಪಿ ಅಷ್ಟೇ. ಮುಚ್ಕೊಂಬಿಡು, ನನ್ನ ಟೋಪಿ ಕಣಂತೆ. ನಂದು ಟೋಪಿ ಕಿತ್ತೋದವಳೆ. ನನ್ನ ಟೋಪಿ ಕೂಡ ನಂದು ಕಣಂತೆ ಟೋಪಿ. ಇಲ್ಲಿ ನೋಡಿ ಗೈಸ್, ಇವ್ರ ಅಪ್ಪಂದು ಹೆಲ್ಮೆಟ್ ಎತ್ಕೋದ್ರೆ ಹೆಂಗ್ ಆಡ್ತಾಳೆ ನೋಡಿ. ಬಿಡ ಮುಚ್ಕೊಂಡ, ನನ್ನ ಟೋಪಿ ಕಣಂತೆ. ಕಿತ್ತೋದವಳೆ. ನೀನು ಮುದಾವಿ ಕೊಡ್ಬೇಡ ಹೋಗು. ಆಹಾ, ವಿಡಿಯೋ ನಿನ್ ಕೈಲಿ ಕೊಡ್ಬೇಕು ಕಣಮ್ಮ. ಇತ್ತ ಒಂದು ಹಿಂಗೆ ಹಿಂಗೆ ಸುತ್ತ ತಿರ್ಸಾಕ್ಬಿಡ್ತೀಯಲ್ಲ ಒಂದು ವಿಡಿಯೋ ಮಾಡೋದ್ರೆ. ಯಾರ್ದು ನಿಮ್ಮ ಹೆಲ್ಮೆಟ್ ಅಲ್ಲಿ ಚಿನ್ನ ಮಗಳೇ? ಎಲ್ಲೋಯ್ತು?
ಇಲ್ಲ.
ಆಹಾಹಾಹಾ, ಸಖತ್ತಾಗಿ ಡೌ ಮಾಡ್ತೀಯ ಕಣಕ ನೀನು. ಗುಮ್ಮ ಎತ್ಕೊಂಡೋಯ್ತಂತೆ ನೋಡಿ ಗೈಸ್. ಹೆಲ್ಮೆಟ್ ಕೊಡು ಅಂದ್ರೆ ಗುಮ್ಮ ಎತ್ಕೋಯ್ತು ಅಂತ ಡೌ ಮಾಡ್ತಾಳೆ. ಇಲ್ಲಿ ಯಾಕೆ ತಿಕ್ಕ ಕಿರ್ಕತ್ತಿದ್ಯಾ? ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ ಹೇಳಪ್ಪ. ನಮ್ ಕಷ್ಟ ಇದ್ದೇ ಅದ, ಏನ್ ಮಾಡೋದು?
ಅಲ್ವಾ?
ದೇವ್ರು ಕೊಟ್ಟಿರೋದ್ನ, ಹಾ, ದೇವ್ರು ಕೊಟ್ಟಿರೋದ್ನ ಅನ್ಭೋಗ್ಸ್ಬೇಕಲ್ಲ.
ಇಲ್ಲೇನಾ ವ್ಯಾಪಾರ ಮಾಡೋದಾ? ಹಾ,
ಇರೋರ್ಗ ತಿಂದು ಮುಗಿಸ್ಮಾರಲ್ಲ ಅಂತಾರ,
ಹಾ, ಇಲ್ದೇ ಇದ್ದವ್ರಿಗೆ ಇಲ್ದೇ ಇದ್ದವ್ರು ಇಲ್ದೇ ಇದ್ದವ್ರು ಹಂಗೆ ಆಡ್ತವ್ರೆ.
ಇಲ್ದೇ ಇದ್ದವ್ರ್ಗ ಅಯ್ಯೋ ನಮ್ಗ ಅನ್ನ ಕೊಡಪ್ಪ ದೇವ್ರೇ ಅಂತ ಕೇಳ್ಕೊತೀವಿ, ಅನ್ನ ಕೊಡಪ್ಪ ದೇವ್ರೇ ಅಂತ ಕೇಳ್ಕೊತೀವಿ.
ಹಾ, ಎಲ್ಲ ಹಂಗೆ ಅಮ್ಮ, ಎಲ್ರ ಜೀವನನೂ ಅಷ್ಟೇ ಕಷ್ಟ.
ಇನ್ನೇನ್ ಮಾಡೋದು? 20 ವರ್ಷದಿಂದ ಇದೇ ವ್ಯಾಪಾರ ಮಾಡ್ತಾ ಇರೋದು. ಒಂದ್ ತಿಂಗಳಿಂದ ನನ್ಗ ಹುಷಾರಿಲ್ಲ, ಮಂಡಿ ಒಂಚೂರು ನೋವು ಬತ್ತು ಅಷ್ಟೇ, ಅಮಾವಾಸ್ಯೆ ದಿನ, ಹುಣ್ಮೆ ದಿನ.
ವಾ,
ಈಗ ಎಲ್ಲಾ ತರದಲ್ಲೂ ಮಾಡಾಗದ.
ಅಯ್ಯಯ್ಯ, ಇವಾಗ ನೀವು ಇಲ್ಲಿ ದುಡಿಯೋದೆಲ್ಲ ಆಸ್ಪತ್ರೆಗೆ ಹೊಂಟೈತೆ.
ದೇವ್ರು, ಆಸ್ಪತ್ರೆ. ಈಗ ಸೀತಾರಂಗಕ್ಕೆ ತೋರ್ಸಿ ಈಗ 3000 4000 ಆಯ್ತು. ಆ ಮಾತ್ರೆ ಎಲ್ಲ ತಿಂತಾವ್.
ಒಂದ್ಸತಿ ಹೋದ್ರೆ 3000 4000 ಅಲ್ವಾ? ಮತ್ತೆ ತಿಂಡಿ ಮಾಡಿದ್ರ್ಯಾ?
ಇನ್ನು ಮಾಡಿಲ್ಲ, ಮಾಡ್ತೀನಿ. ನಿಮ್ದಾಯ್ತಾ?
ಹ್ಞೂ ಆಯ್ತು ನಂದು.
ಏನ್ ಮಾಡಿದ್ರು?
ಸರಿ, ಅಯ್ಯ ಅನ್ನ ಸಾಂಬಾರು ತಿನ್ಕ ಬಂದೆ.
ಯಾವ್ದೋ ಒಂದ್ ತಿನ್ಬೇಕು ಒತ್ನಂತೆ.
<laughs> ಸರಿ ಅಮ್ಮ, ಬರ್ತೀನಿ. ಆತಲ್ಲ ಕುಳ್ಳನ್ ಮಗನೇ. ಲೋ ಮಿಂಟ್ಲು ಹೆಲ್ಮೆಟ್ ಬೀಳ್ಸಿದೆ ನನ್ನ ಮಗನೇ. ಅದೇ ಬ್ರಾ, ಎಲ್ಲಿ ಬ್ರಾ ಗಾಡಿ? ಎಲ್ಲಿ ಎಲ್ಲಿ ನಿಲ್ಸಿದ್ರಿ? Okay bro. Guys, ನನ್ನ ಗಾಡಿ ಸರ್ವಿಸ್ ಬಿಡೋಕ್ಕೆ ಇನ್ನೊಂದು ಗಾಡಿ ಬೇಕು, ಇವ್ರ ಗಾಡಿ ಇಸ್ಕೊತವನೆ. Thank you bro. Guys, ಬೈಕ್ನ ಶೋರೂಮಿಗೆ ಬಿಟ್ಟಾಯ್ತು. ಇಲ್ಲಿ ಇದೇ ಶೋರೂಮ್ಗೆ ಬೈಕ್ನ ಸರ್ವಿಸಿಗೆ ಬಿಟ್ಟವನೆ. ತಳ್ಳ ನೀನ್ ತಳ್ಳಲೇ, ನನ್ನ ಜೊತೆಗೆ ಬಂದವ್ರನ್ನೆಲ್ಲ ಹಿಂಗೆ ಕಂಡು ತಳ್ಸೋದು ನಾನು. ತಳ್ಳು ತಳ್ಳು. ಗೈಸ್, ಜಾಲಿ ಅನ್ಕ ಒಯ್ದಿದ್ದು ಪೆಟ್ರೋಲ್ ಖಾಲಿ ಆಗೋಯ್ತು. ಗೈಸ್, ಬೈಕ್ನ ಶೋರೂಮಿಗೆ ಬಿಟ್ಟಾಯ್ತು. ಬಟ್ಟೆ ತಗೊಳಕ್ಕೆ ಅನ್ಕ ಬಂದಿದೆ ಅರ್ಬನ್ ಟ್ರೆಂಡ್ಸ್ಗೆ. ಇದ್ರ ಲೊಕೇಶನ್ ಬಂದು Mysuru sewage farm main road, Kanakagiri Vidyaranyapuram ಅಲ್ಲಿ ಇರೋದು ಅರ್ಬನ್ ಟ್ರೆಂಡ್ಸ್ ಅಂತ. ಈ ಹುಡುಗನ ಹೆಸರು ಪ್ರೀತಮ್ ಅಂತ. ಸಿಕ್ಕಾಪಟ್ಟೆ ಕಷ್ಟದಿಂದ ಮನೇಲಿ ಸಾಲ ಎಲ್ಲ ಮಾಡ್ಕೊಟ್ಬಿಟ್ಟು ಇವನ್ಗೆ ಒಂದು ಅರ್ಬನ್ ಟ್ರೆಂಡ್ಸ್ ಅನ್ನ ಬಟ್ಟೆ ಅಂಗಡಿ ಓಪನ್ ಮಾಡ್ಕೊಟ್ಟವ್ರಂತೆ. ಅದಕ್ಕೋಸ್ಕರ ನಾನು ಇದಕ್ಕೆ ಕಾಸು ಇಸ್ಕೊತಿಲ್ಲ, ಫ್ರೀಯಾಗಿ ಪ್ರಮೋಟ್ ಮಾಡ್ಕೊಡ್ತೇವನಿ. ನೀವು ಬಂದು ವಿಸಿಟ್ ಮಾಡಿ ಬಡವ್ರ ಮಕ್ಕಳನ್ನು ಸ್ವಲ್ಪ ಬೆಳೆಸಿ ಗೈಸ್. ಗೈಸ್, ಇವ್ ಅಣ್ಣ ಕೊಟ್ಟಿರೋ ಗಾಡಿಗೆ thanks ಹೇಳೋ ಬೈಕೊಳ್ಳೋ ಏನು ಗೊತ್ತೈತಿಲ್ಲ. ಇಲ್ಲಿ ನೋಡಿ, 2 ಕಿಲೋಮೀಟರ್ ಹೋಗಲ್ಲ ಬಡ್ಡಿ ಮಗನ್ ಗಾಡಿ ಆಫ್ ಐತೆ. ನಮ್ಮ ಎಣ ಎತ್ತಿಸ್ತಾ ಇದೆ ಇವತ್ತು. ಏಕ ಮೈಸೂರು ರೋಡ್ ಪೂರ್ತಿ ನಮ್ಮ ಗಾಡಿ ಆಫು ಆನು. ಗೈಸ್, ಶೋರೂಮಿಗೆ ಬಂದವನಿ. ನಮ್ಮ ಕರ್ಗಿ ಫುಲ್ ವಾಸಾಗಿ ಬೆಳ್ಳಗಾಗ್ಬಿಟ್ಟವಳೆ. ನಮ್ಮ ಕರ್ಗಿ ಎತ್ಕೊಂಡು ನಮ್ಮ ಮಟ್ಟಿಗೆ ಹೋಗ್ಬೇಕು ಗೈಸ್ ಅಷ್ಟೇ. ಸಕ್ಕದಾಗಿ ವಾಶ್ ಮಾಡೋರೆ ಗೈಸ್, ಹೆವಿ ಇಷ್ಟ ಆಯ್ತು ನಂಗೆ. ಸರ್ವಿಸ್ ಅಂದ್ರೆ ಈ ಥರ ಮಾಡಬೇಕು. ಕರ್ಗಿ ಎಲ್ಲ ನಿಜವಾಗ್ಲೂ ಬೆಳ್ಳಗೆ ಮಾಡೋರೆ ಗೈಸ್. ಸರ್, ಪಾಲಿಶ್ ಗಿಲಿಶ್ ಮಾಡಿದ್ರಾ? ಪಾಲಿಶು ಮಾಡಿದ್ರಾ?
ಪಾಲಿಶ್ ಮಾಡೋದು ಹೇಳ್ದಲ್ಲ, ಪಾಲಿಶ್ ಮಾಡ್ಕೊಡ್ತೀನಿ.
ಚೆನ್ನಾಗಿ ಕಾಣ್ತೈತಾ?
ಅದಕ್ಕೆ ಇಷ್ಟೊಂದು ಹೊಸದ್ರಂಗೆ ಕಾಣಿಸ್ತಾ ಇರೋದು. ಎಲ್ಲ ಕೊಳೆಯಾಗಿ ನಿಂತಿತ್ತು ನಮ್ಮ ಕರ್ಗಿ. ಸರ್, ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬ್ ನೋಡ್ತೀರಾ ಅಂದೆ.
ಯೂಟ್ಯೂಬ್ ಮಾಡ್ತಿದ್ದೀರಾ?
ಇಲ್ಲ, Sharath Kannadiga ಅಂತ ನೋಡಿ. ನೀವು ಬರ್ತೀರಾ ಇನ್ನೊಂದು 2-3 ದಿವಸ ಬಿಟ್ಕೊಂಡು.
ಆಯ್ತು.
ದೇಶವೆಲ್ಲ ನೋಡುತ್ತೆ ನಿಮ್ಮನ್ನ. <laughs> ಎಷ್ಟಾಯ್ತು total bill?
1700, 1800.
1700 plus ಆಗೈತೆ. ಅಂದ್ರೆ 1700ಕ್ಕೂ ಜಾಸ್ತಿ ಆಗೈತೆ. Thank you so much sir. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಹೊಸ ಗಾಡಿ ನೋಡ್ದಂಗೆ ಐತೈತೆ. ನನ್ನ ಕರ್ಗಿನ ಈ ಥರ ಚೆನ್ನಾಗಿ ನೋಡಿ ಎಷ್ಟೊಂದು ದಿವಸ ಆಗ್ಬಿಟ್ಟೈತೆ ಗೈಸ್. ಯಾವಾಗಲೂ ಧೂಳು ಹಿಡ್ಕೊಂಡೆ ನಿಂತಿರೋಳು, ಇವಾಗ ಒಳ್ಳೆ ಸಕ್ಕದಾಗಿ ಪಾಲಿಶ್ ಮಾಡ್ಬಿಟ್ಟವ್ರೆ. Thank you so much sir once again.
Okay, thank you.
Guys, ಚೆನ್ನಾಗೇನೋ ಮಾಡೋರೆ, ಬಟ್ ಆದರೆ ಬಿಲ್ಲು 1700 ರೂಪಾಯಿ ಆಯಿತು ಗೈಸ್. ಏನಿಲ್ಲ, ಒಂದು ಆಯಿಲ್ ಚೇಂಜು, ಒಂದು ಪಾಲಿಶು, ನಮ್ಮ ಕರ್ಗಿನ ಒಂಚೂರು ಬೆಳ್ಳಗೆ ಮಾಡೋರೆ, ಅದು ಬಿಟ್ರೆ ಇನ್ನೇನಿಲ್ಲ. 1700 ರೂಪಾಯಿ ಅಂತೆ. ಹೊಟ್ಟೆ ಎಲ್ಲ ಉರಿತೈತೆ, ಕಳ್ಳು ಕಿಡ್ನಿ ಎಲ್ಲ ಉರಿತಾ ಇದೆ 1700 ರೂಪಾಯಿ ಕೊಡೋಕ್ಕೆ. ಚೆನ್ನಾಗಿ ಕಾಣಿಸ್ತೋಳು ನಮ್ಮ ಕರ್ಗಿ. ಏನ ಶಿಷ್ಯ, ಹೆಂಗಂತ್ಯಾ?
Super.
ಲೋಪರ್ ನನ್ನ ಮಗನೇ, ಥೂ. ಗೈಸ್, ಇಂಥ ಫ್ರೆಂಡ್ಸ್ ಇದ್ರೆ ನಮ್ಮ ಜೀವನ ಎಲ್ಲ ಎಕ್ಕುಟ್ಟೋಯ್ತದೆ ಗೈಸ್ ನಿಜವಾಗ್ಲೂ. ಬೆಳಗ್ಗೆ ಶೋರೂಮ್ ಗಾಡಿ ಬಿಟ್ಟಿದ್ದು, ಅದಾದಮೇಲೆ ಅಲ್ಲಿ ಇಲ್ಲಿ ತಿರುಕ ಬಂದು ನೆಕ್ಸ್ಟು ಅಂದರೆ ಊಟ ಗೀಟ ಮಾಡ್ಕೊಂಡು ಅಲ್ಲಿ ಇಲ್ಲಿ ತಿರುಕ ಬಂದು ನೆಕ್ಸ್ಟ್ ನಮ್ಮ ಕರ್ಗಿ ನೀಸ್ಕೊಂಡು ಇವಾಗ ಹಟ್ಟಿಗೆ ಹೋಗ್ಬೇಕು ಗೈಸ್ ಅಷ್ಟೇ. ಗೈಸ್, 199 ರೂಪಾಯಿ ಪೆಟ್ರೋಲ್ ಹಾಕ್ಕೊಂಡು ಹಾಕಿ ಓಪನೇ ಮಾಡಿಲ್ಲ ಗೈಸ್, ವಿಡಿಯೋ ಮಾಡೋ ನೆಪದಲ್ಲಿ. 199 ರೂಪಾಯಿ ಪೆಟ್ರೋಲ್ ಹಾಕ್ಸಿ, ಪೆಟ್ರೋಲ್ ಉಳಿಸಿ. ಖುಷಿನಾಜಿ, ಇನ್ನೇನಾರು ತಿಂತೀರಾ?
ಏನೈತೆ?
ಇನ್ನೇನಾರು ಕೇಕ್ ಏನಾರು ತಿಂತೀರಾ?
ಇದು ಕೊಡ್ಸಿದ್ಯಲ್ಲ.
ಕೇಕ್ ತಿಂತೀರಾ? ಹಾ ತಗೋ. ಅಣ್ಣ, ಒಂದು ಕೇಕ್ ಕೊಡಿ. ಅಯ್ಯೋ ಅಜ್ಜಿ, ಊಟ ಏನಾರು ತಿಂತೀರಾ? ತಗೊಬರ್ಲಾ? ಆಶೀರ್ವಾದ ಮಾಡಿ ನಂಗೆ. ಗೈಸ್, ಅಲ್ಲಿ ದೂರದಲ್ಲಿ ಪೊಲೀಸ್ ನಿಂತವ್ರೆ. ಎಲ್ಲಿ ಇಲ್ಲಿ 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 ಕಾಣಿಸ್ತವ್ರ? ದೂರದಲ್ಲಿ ಪೊಲೀಸ್ ಅವ್ರು ನಿಂತವ್ರೆ. ಬಟ್ ನಾವು ಯೂಟರ್ನ್ ನೋಡ್ಕೊಂಡು ಹೊಂಟೋಯ್ತೀವಿ ಅಷ್ಟೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಈಗ Sharath Kannadiga ಅವರು.
Thank you, thank you so much bro, thank you so much.
Welcome.
Shashikala, YouTube ಅಲ್ಲಿ ಫಸ್ಟ್ ಪೇಮೆಂಟ್ ಬಂತು ಗೈಸ್. ನಂಗೆ ಯೂಟ್ಯೂಬ್ ಅಲ್ಲಿ ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟದೆ. ನಮ್ಮ ಮಟ್ಲಿ ಯಾರೋ ಕಾರ್ ಇಟ್ಟವ್ರೆ, ಇದೇ ಖುಷಿಗೆ ತಿನ್ಕೊಬಿಡ್ತೀನಿ. ಗೈಸ್, ಪೇಮೆಂಟ್ ಎಷ್ಟು ಬಂತು ಅಂತ ಕ್ಯೂರಿಯಾಸಿಟಿ ಆಯ್ತಾ? ಈ ವಿಡಿಯೋನ ಪೂರ್ತಿ ನೋಡ್ತಾ ಇರಿ, ಎಲ್ಲೋ ಒಂದ್ ಕಡೆ ಹೇಳಿರ್ತೀನಿ. ಏನಾಯ್ತಪ್ಪ?
ಲಿವ್ವೇ ಇಲ್ವಲ್ಲ ಮತ್ತೆ ಎಲ್ಲ.
ಅಪ್ಪೋ, ಎಡಿಟ್ ಮಾಡ್ಬಿಟ್ಟು ಮಲ್ಗೋನಿ ಕಣಪ್ಪ, ಅದ್ಯಾಕಪ್ಪ ಹಿಂಗೆ ಆಡ್ಸಿದ್ಯಾ? ಮಗ್ಳು ಏನು ಕಾಣಿಸ್ತಾನೆ ಇಲ್ಲ ನಿಮ್ಮ ಅಟ್ಟಿ. ಚಿನ್ನ ಮಗ್ಳೇ, ಇವಾಗ ಎಲ್ಲಿ ಬಿಡು ಮಗ್ಳೆ? ಇವಾಗ ಎಲ್ಲಿ ಬಿಡು ಮಗ್ಳೆ? ನಿಮ್ಮ ಅಪ್ಪ ಇಷ್ಟನಾ, ನಿಮ್ಮ ಅಮ್ಮ ಇಷ್ಟನಾ, ಯಾರು ಇಷ್ಟ ಚಿನ್ನ ಮಗ್ಳೆ ನಿಂಗೆ? ಯಾರು ಬಲೂನ್ ತಗೊಡ್ತೀವಿ ಮಗ್ಳೆ? ಇದು ಕತ್ಲೆ ಕಾಣಿಸಲ್ಲ ಅಂದ್ಬಿಟ್ಟು ಟಾರ್ಚ್ ಹಾಕೊಂಡಿರೋದು ಮಗ್ಳೆ. ನಿಮ್ಮ ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ, ಯಾರಿಷ್ಟ ಮಗ್ಳೆ ನಿಂಗೆ? ಅಯ್ಯೋ, ಏನ್ ಮಾಡ್ತೀಯ ಚಿನ್ನ ನೀನು ಯಪ್ಪ.
ಬ್ರಾ, ಯಾರಿಷ್ಟ ಬ್ರಾ? ಚಿನ್ನ ಮಗ್ಳು ಯಾರಿಷ್ಟ ಹೇಳ್ಬಿಡು. ನಿಮ್ಮ ಅಪ್ಪ ಇಷ್ಟ, ನಾನು ಇಷ್ಟ ಹೇಳ್ಬಿಡು ಮಗ್ಳೆ. ಹೇಳ್ಬಿಡು, ಹೇಳ್ಬಿಡು, ಇನ್ನೊಂದ್ಸತಿ ಹೇಳ್ಬಿಡು. ಬಲೂನ್ ತಗೊಡ್ತೀನಿ, ಹೇಳ್ಬಿಡು. ನಿಮ್ಮ ಅಪ್ಪ ಇಷ್ಟ, ನಿಮ್ಮ ಅಪ್ಪ ಇಷ್ಟನಾ ನಾನು ಇಷ್ಟನಾ ಮಗ್ಳೆ? ಚಿಕ್ಕಪ್ಪ, ಚಿಕ್ಕಪ್ಪ ಅನ್ಬಿಡು. ನಿಮ್ಮ ಅಪ್ಪ ಇಷ್ಟ ಇಲ್ಲ ಅನ್ಬಿಡು. ಸೂಪರ್ ಮಗಳೇ ನೀನು. ಬಾ, ನಿಂಗೆ ಎಷ್ಟು ಬಲೂನ್ ಬೇಕಾದ್ರೂ ತಗೊಡ್ತೀನಿ ಬಾ ಮಗಳೇ. ಇವತ್ತು ಕಾರು ಕಾರ್ ಕಾರ್ ತಗೊಡ್ತೀನಿ ಬಾ ಮಗಳೇ.
ಬಲೂನ್.
ಚಿನ್ನ ಮಗಳು, ಏನ್ ಬೇಕವ ನಿಂಗೆ?
ಬಲೂನು.
ಇವತ್ತು ಆಗಿರೋ ಖುಷಿಗೆ ನಿಂಗೆ ಎಷ್ಟು ಮೊಟ್ಟೆ ಬೇಕಾದ್ರೂ ತಗೊಡ್ತೀನಿ, ಎಷ್ಟು ಬಲೂನ್ ಬೇಕಾದ್ರೂ ತಗೊಡ್ತೀನಿ ಮಗಳೇ, ಆಯ್ತಾ?
ಬಲೂನ್.
ಎಷ್ಟು ಬಲೂನ್ ಬೇಕು ಮಗಳೇ?
ಮೊಟ್ಟೆ ಬಾರ ಬಲೂನು.
ಬಲೂನು ಮೊಟ್ಟೆನೂ ಒಂದೇ, ಬಲೂನು ಒಂದೇ ಕಣ್ ಕಿತ್ತು ಅದೊಳ್ಳೆ.
ಮೊಟ್ಟೆ ಬಲೂನ್.
ಲೋ ಮುದೇವಿ, ಏನ್ರಿ?
ನನ್ ಮಾತ್ರ ವಿಡಿಯೋ ಮಾಡಕ್ ಹೋಗ್ಬೇಡ.
ಯಾಕ್ಲಾ? ಇಲ್ಲ, ಏನ್ ಎಲ್ಲ ಮಾಡ್ತೀಯ ಇವಾಗ? ವಿಡಿಯೋ ಮಾಡ್ತೀಯ? ಏನ್ ನಿಮ್ದು ಮೀಡಿಯಾನು? ಏನ್ ನಿಮ್ದು ಮೀಡಿಯಾ ಹೇಳ್ತೀನಿ ಮಗಳೇ. ಏನ್ ನಿಮ್ದು ಹೇಳಿದ್ರೆ ಮೊಟ್ಟೆ ಕೊಡ್ಸೋದು ಮುಸ್ಕ.
ನಿಂದು ಯಾರು ಯಾಕಿರ?
ಏನ್ ನಿಮ್ದು ಸಸಾಂಕು?
ಮಲೆ ಜನವೇ.
ಏನ ಶಿಷ್ಯಾನ? ಹೋಗು ಹೋಗು ಮುದವಿಯನು.
ಹೋಗುವುದಾಗಿ.
ಸೂಪರ್ ಮಗಳು ನೀನು. ಚಿನ್ನ ಮಗಳೇ, ಏನ್ ನಿಮ್ದು ಮೀಡಿಯಾನ? ಏನ್ ನಿಮ್ದು
ನಿಮ್ದು ಏನಿಂದು?
ಮೀಡಿಯಾ?
ನಿಮ್ದು ಏನಿರ?
ಮೀಡಿಯಾ.
ನೀರಿ ನಿಮ್ದು ಏನ್ ನೀರಿಯ?
ಏನ್ರಿ ಮೀಡಿಯಾ ಹೇಳ್ಬಿಡು, ಹೇಳ್ಬಿಡು ಮಗಳೇ. ಏನ್ರಿ ಮೀಡಿಯಾ ಅನ್ಬಿಡು ಚಿನ್ನ, ಒಂದೇ ಒಂದ್ಸತಿ ಹೇಳ್ಬಿಡು, ಹೇಳ್ಬಿಡು. ಹಿಂಗ 10 ಬಲೂನ್ ಕೊಡ್ಸಿ ಹೇಳ್ಬಿಡು ಅದಕ್ಕೆ. ಏನ್ರಿ ಮೀಡಿಯಾ ಅನ್ಬಿಡು.
ಏನ್ ಎಂದಿರಿಯಾ?
ಇಲ್ಲಿ ಇಲ್ಲಿ ಕತ್ಲೆ ಬೆಳಕು. ಏನ್ರಿ ಮೀಡಿಯಾ ಅನ್ಬಿಡು.
ಎಂದಿರಿಯಾ?
ಏನ್ರಿ ಮೀಡಿಯಾ?
ನೈಟ್ ಆಗ್ಲಿಲ್ಲ ಮಾಡಿ ಸುಮ್ಕ.
ಏನಣ್ಣ?
ನೈಟ್ ಆಗ್ಲಿಲ್ಲ.
ಲೋ ಲೋ ಲೋ, ಯಾವಲ್ಲ ಅವನು ನಡ್ನೂರಲ್ಲಿ ನಿಂತ್ಕೊ ಹುಚ್ಚೋಯ್ತಾರನ? ಥೂ ನನ್ನ ಮಗನೇ, ಈ ಹುಚ್ಚೋಯ್ತವ್ರು ನೋಡು ಚಿನ್ನ ಮಗ್ಳು ಇವನು.
ಏಯ್.
ಇಲ್ಲಿ ಹುಚ್ಚೋಯ್ತಾ. ಥೂ ಮುದವೇನು, ಥೂ ಮುದವೇನ್ ಬಿಡು ಮಗ್ಳು.
ತುಮುದವಿ.
ನಾಯಿ ಮುದವಿ.
ಆಯಿ ಮುದವಿ.
ನಿನ್ನೆ ಸೌತಿ ಮಗ್ಳೆ ಅಂತ ಗಣವಿ. ಮಗು ಕಿತ್ತೋದ್ ನನ್ ಮಗನೇನು ಅನ್ಬಿಡು, ಅನ್ಬಿಡು ಮಗ್ಳೆ. ಮಗು ಕಿತ್ತೋದ್ ನನ್ ಮಗನೇನು?
ಲವ್ ಹೋಗ ಆಯ್ತಾ ವೆಣ್ಗ ತಿಂಡಿ ಕೊಡ್ಸು ಬಾಬಾ.
ಮತ್ತೆ ಹೋಗು.
ಕಿತ್ತೋದ್ ನನ್ ಮಗನೇ ಹೋಗು. ಇವಾಗ ಹೇಳ್ಬಿಡು ಮಗ್ಳೆ, ಏನ್ರಿ ಮೀಡಿಯಾನ?
ಏನ್ ನಿಮ್ ನೀರಿಯ?
ಇನ್ನೊಂದ್ಸತಿ ಹೇಳ್ಬಿಡು ಮಗ್ಳೆ, ಏನ್ರಿ ಏನ್ರಿ ಮೀಡಿಯಾ?
ಏನ್ ನೀರಿಯ?
ಏನು ಈ ಬಾಯ್?
ಸಾ ಏನ್ ಬಿಡು ಅಲ್ಲಿ ಅಣ್ಣಿಗೆ
ಆಯಿ.
ಪಾರ್ಸಲ್ ಬಂದೈತೆ, ಇನ್ನೂ ತಗೊಂಡಿಲ್ಲ.
ಹೋಣ ತಗತೀನದು. ಇಲ್ಲಿ ಇಲ್ಲಿ ನೋಡ್ಕೊ ಹೇಳು ಮಗ್ಳು.
ನೀನ್ ಹೆಂಗತ್ಯ?
ಹಂಗೆ ಹಂಗೆ ಹತ್ತಾರೆ. ಇವಾಗ ಹೇಳ್ಬಿಡು ಮಗ್ಳು, ಇನ್ನೊಂದು ಕುರ್ಕುರೆ ಕೊಡ್ಸ್ತೀನಿ ಹೇಳ್ಬಿಡು ಅದಕ್ಕೆ.
ಇನ್ನೊಂದಿರಿಯ?
ಏನ್ರಿ ಮೀಡಿಯಾ?
ಅಲ್ಲಿ.
ಏನ್ರಿ ಮೀಡಿಯಾ ಅನ್ಬಿಡು ಅದಕ್ಕೆ.
ಏನ್ದಿರಿಯ?
ಏನ್ರಿ ಮೀಡಿಯಾ?
ಏನ್ದಿ ಮಿರಿಯ?
ಏನ್ ನಿಮ್ದು ಹೇಳು, ಏನ್ ನಿಮ್ದು ಮೀಡಿಯಾ ಹೇಳಿ ಅಂದ್ರೆ ಕರ್ಕೊಂಡೈತಿ ಹೇಳದ್ಕೆ. ಏನ್ ನಿಮ್ದು?
ಏನ್ದಿರಿಯ?
ಇಲ್ಲಿ ನೋಡ್ಕೊ ಹೇಳು, ಏನ್ ನಿಮ್ದು ಮೀಡಿಯಾ?
ನಿಮ್ದು
ಕೋಣೆ ಗೈಸ್, ಇವಳ ಕೈಲಿ ಹೇಳ್ಸ ಅಷ್ಟರಲ್ಲಿ ಎಣ ಬಿದ್ದೋಯ್ತದ ಅಷ್ಟೇ. ಯಪ್ಪ, ಏನ್ ಕೆಂಪಣ ಸಮಾಚಾರ? ಏನ್ ತಗೊಳಕ್ ಬಂದಿದ್ರಿ ಅಂಗಡಿಗೆ?
ಬಾಳೆಹಣ್ಣು ತಗೊಳಕ್ ಬಂದಿದ್ದು.
ಹಾಯ್ ಸುಭಾಷ್ ಅಣ್ಣಂಗೆ ನಮಸ್ಕಾರ. ಹಾಯ್ ಅಕ್ಕ, ಒಂದು ಹಾಯ್ ಹೇಳಿ. ನನ್ನ ಚಿನ್ನ ಹಾಯ್ ಹೇಳ್ಬಿಡಪ್ಪ. ಹೇಳಲ್ಲ, ಅವ್ರದ್ದೇ ಅಂಗಡಿ, ಅಂಗಡಿ ಓನರ್ಗಳು ನಿಂಗೆ ಏನು ಕೊಡಲ್ಲ ಆಮೇಲೆ. ಹಾಯ್ ಅಣ್ಣ, ಹಾಯ್ ಅಕ್ಕ. ಬೇಕು ಮಗಳೇ ನಿಂಗೆ? ಇದು ದುಡ್ಡು ಬೇಕಾ? ದುಡ್ಡು ಬೇಕಾ ಮಗಳೇ? ದುಡ್ಡು ಬೇಕೇನೆ? ನಾಚ್ಕೊಬೇಡಿ, ಹೇಳು ಚಿನ್ನ, ಯಾರು ಏನು ಮಾಡಲ್ಲ, ಹೇಳು ಮಗಳೇ.
ಬಾಂಬೆನಸು ರಾಷ್ಟ್ರಪತಿ ಒಂದು 10 ರೂಪಾಯಿ.
ಎಲ್ಲ ನಿನ್ನ ಅಭಿಮಾನಿಗಳೇ. ಯಾವ್ದು ಇದಾ? ಇದಾ? ಇದು ಬೇಕಾ? ಅದಕ್ಕೆ ಒಂದು ಪಪ್ಪಿ ಕೊಟ್ಬಿಡು, ಕೊಡ್ತೀನಿ. ಕ್ಯೂಟ್ ಅಣ್ಣ, ಇದೊಂದು. ಅಕ್ಕ, ಇದು ಇನ್ನೊಂದು. ಇದೆ ಚಿನ್ನ. ಲುಯ್, 50 ರೂಪಾಯಿ ಅಕ್ಕ.
ಬಾಂಬೆ ಹೌದಾ?
ಇನ್ನೊಂದು, ಇನ್ನೊಂದು ಬೇಕಾ ಅಕ್ಕ?
ಹಳೇದು.
ಇನ್ನೊಂದು.
ಏನದು?
ಇದು ಏನೋ ನಂಗೂ ಗೊತ್ತಿಲ್ಲ. ಚಿನ್ನ ಮಗಳು, ಏನಾಯ್ತು? ಓಪನ್ ಮಾಡ್ಬಿಡು ನೋಡು.
ಎಲ್ಲ ಮನೇಲಿ ತೋರ್ಸ್ಕೊಡ್ತೀನಿ ನಾನು.
ಮನೇಲಿ ತೋರ್ಸ್ಕೊಡ್ತೀಯ? ಕಳ್ಮುದವಿ. ಏನ್ ಮುದ್ಕಮ್ಮವ್ರು? ಏನ್ ನಿಮ್ದು?
ಏನ ಏನ ನಿಂದು ಗಲಾಟೆ?
ಏ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬರ್ತದೆ ಅಂತ ಹೇಳ್ತಾನೆ ಅನ್ಕೊಬಿಟ್ರಿಯಾ? ಇಷ್ಟು ಬೇಗ ಹೇಳಲ್ಲ, ಇನ್ನೂ ಸಿ ನೋಡಿ. ಮುದ್ಕಿ ಮಾಡ್ದೆ ಚಿನ್ನ ಮಗಳೇ, ಮುದ್ಕಿ ಏನ್ ಬಿಡು ಚಿನ್ನ ಇವ್ರಿಗೆ.
ಕೂತ್ ಬಿಡ್ತಾರೆ.
ಮುದ್ಕಿ ಮುದ್ಕಿ ಏನ್ ಬಿಡು ಚಿನ್ನ.
ಮುಚ್ಚಿ.
ಮುದ್ಕಿ ಮುದ್ಕಿ ಏನ್ ಬಿಡು ಮಗಳೇ.
ಏನು ಎರಡು ಇಟ್ಕೊಂಡಿದ್ದೆಲ್ಲ ಹೋಗಿ ತಿನ್ನೋಗು ನೀನು.
ನಿಂಗೂ ಬೇಕಾ ಅನ್ನ?
ನಿನ್ಗೂ ಬೇಕಾ?
ಏ ಬೇಡ ಕಣ, ಹೋಗು.
ಏಯ್, ಮುಚ್ಚಿ ಹೋಗು.
ಕೊಡಲ್ಲ ಕಣ್ ಮಗು. ಸೂಪರ್ ಮಗಳೇ, ಸೂಪರ್ ಮಗಳೇ. ಇವಾಗ ಅಜ್ಜಿ ಏನ್ ಬಿಡು. ಏಯ್ ಸಾರಿ ಸಾರಿ ಅನ್ಬಿಡು ಅಜ್ಜಿಗೆ, ಸಾರಿ ಕೇಳ್ಬಿಡು ಮಗಳೇ.
ಸಾರಿ.
ಸಾರಿ ಅಜ್ಜಿ ಅನ್ಬಿಡು.
ಬರಗು ನಮ್ಮ ಮಟ್ಟಿಗೆ ಮಾಡ್ತೀನಿ, ಬರಗು ಬರ್ತದೆ.
ಸರಿ, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಹಾಯ್ ಅಮ್ಮ.
ಬಾಯ್.
ಇದ ತಪ್ಪಾಯ್ತು ಅನ್ಬಿಡು ಮಗಳೇ, ಪಾಪ ಅಜ್ಜಿಗೆ. ತಪ್ಪಾಯ್ತು ತಪ್ಪಾಯ್ತು ಅನ್ಬಿಡು ಚಿನ್ನ, ತಪ್ಪಾಯ್ತು ಅನ್ಬಿಡೆ.
ತಪ್ಪತ್ತನಲ್ಲ.
ಥೂ ಕಳ್ಳನ್ ಸಂತಿ. ಚಿನ್ನ ಮಗಳು ಎಲ್ಲಿತ್ತು ಗೈಸ್? ನಮ್ ಜ್ಞಾನವಿ ಡ್ರೆಸ್ ನೋಡಿ, ಮಾಡ್ರನ್ ದೇವತೆ ಆಗ್ಬಿಟ್ಟವಳೆ ನಮ್ ಜ್ಞಾನವಿ.
ನಮ್ಮಮ್ಮ ಮುದ್ದಿ.
ನಿಮ್ಮಮ್ಮ ನಿಮ್ಮಮ್ಮ ಮುದುಕಿನ ಹುಡುಗಿನ?
ನಮ್ಮಮ್ಮ ಮುದ್ದಿ. ನಮ್ಮಮ್ಮ ಮುದ್ದಿ.
ವಿಡಿಯೋ ಮಾಡ್ತಾಳೆ ಗೈಸ್.
ನಮ್ಮಮ್ಮ ಮುದ್ದಿ.
ಗೈಸ್, ಯಾರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾರು, ನೀನ್ ಯಾರು ಮಗಳೇ?
ನಾನು ಸೂಟು.
ನೀನು ಸೂಟಾ?
ನಾನು ಸೂಟು.
ನೀನ್ ಹುಡುಗಿನ ಮುದುಕಿನ ನೀನು?
ಸೂಟು.
ಸೂಟು ಅಂದ್ರೆ ಆಂಟಿನ ನೀನು?
ಸೂಟು.
ಸೂಟ್ ಅಂದ್ರೆ ಆಂಟಿ.
ಸೂಟು. ಈರಮ್ಮ ಅಣ್ಣ.
ಯಾರು? ಏ ಇದು ನಾನು ಇದು ಕಣೆ ಲೈಟ್ ಹಾಕತ್ತೆ ಇರೋದು ಇದು. ಚಿನ್ನ ಮಗಳೇ, ಎಷ್ಟು ದನ ತಿನ್ನ ತಿನ್ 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 ಉದೋ ಬಿಡು ಮುದೇವಿ, ಎತ್ತಕ್ಕಾಗಲ್ಲ ನಂಗೆ ಏನುವೆ. ಏನೋ ಮಗಳೇ, ಏನಾಯ್ತು ಗೈಸ್? ಅಲ್ಲಾಡ್ತಾವ ಇವಳು ಎತ್ತಕ್ಕಾಗ್ದಂತೆ. ಊಟ ತಿಂದ್ಯಾ ಮಗಳೇ? ಹಾ, ಊಟ ತಿಂದ್ಯಾ? ಎಷ್ಟು ಕೆಜಿ ತಿಂದೆ?
8 ಕೆಜಿ.
ಎಷ್ಟು ಕೆಜಿ?
8 ಕೆಜಿ.
ಎಷ್ಟು ಕೆಜಿ? 10 ಕೆಜಿ?
10 ಕೆಜಿ.
10 ಕೆಜಿ ತಿಂದ್ಯಾ?
ಅಮ್ಮ ಬಿಚ್ಚಿ.
ನಿಮ್ಮಮ್ಮ?
ನಮ್ಮಮ್ಮ ಬಿಚ್ಚಿ ನಾನು.
ನೀನು ಹುಡುಗಿ, ನಿಮ್ಮಮ್ಮ ಮುದುಕಿ. ಹೋಗು ಮಗಳ, ಗುಡ್ ನೈಟ್ ಅನ್ಬಿಡು ಚಿನ್ನ. Good night, tata, bye bye, good night, bye bye. ಏನಮ್ಮ? ಗೈಸ್, ನಂದು ಯೂಟ್ಯೂಬ್ ಫಸ್ಟ್ ಪೇಮೆಂಟು ಇತ್ತು. ಅಣ್ಣ.
ಇಷ್ಟೊತ್ತಲ್ಲಿ ಎಸ್ಕೊ ಮನೆಗೆ ಬಿಡ್ದು ಬರೀ ಅದಕ್ಕೆ ಕೂತೀನಿ ಕಾಯ್ಕೊಂಡ್ ನಾನು. ಬಾ, ಒಂಚೂರು ಇಟ್ಟು ಉಂಡ್ಬಿಟ್ಟು ಮನೆ ಕಡೆ.
ಬೇಡ ಕಣಮ್ಮ ಊಟ ಏನ್ ಬೇಡ.
ಅನ್ನ ಇಕ್ಕೊಂಡೆ ಇಟ್ಟಿಕೊಂಡ.
ಒಂಚೂರು ಅನ್ನ ಕೊಡು, ಜಾಸ್ತಿ ಏನ್ ಬೇಡ. ಡ್ಯಾಡಿ.
ಎಲ್ಲ.
ಮಲಗಿದ್ದೀರಾ?
ಹ್ಞೂ, ಮನ್ಗನೆ ಹೋಗು.
ಸರಿ, ಮಲ್ಕೊಳ್ಳಿ. ಗುಡ್ ನೈಟು, ಗುಡ್ ನೈಟ್ ಹೇಳಪ್ಪ.
ಹ್ಞೂ, ಆಯ್ತು, ಗುಡ್ ನೈಟ್ ನಡಿಯಪ್ಪ.
ಲವ್ you ಹೇಳಪ್ಪ.
ಆಯ್ತು.
ಉಪಯೋಗಿಸ್ಕೊಂಡು ಇಟ್ಟಿಕೊಂಡ.
ಅಪ್ಪ, ಲವ್ you.
ಆಯ್ತು ನಡಿಯಪ್ಪ.
ಲವ್ you to ಹೇಳಪ್ಪ.
ಆಯ್ತು ನಡಿ, ಇಂಥ ಟೈಮಲ್ಲೆಲ್ಲ ಹಿಂಗೆಲ್ಲ ಕೇಳಿದಾರ?
ಲವ್ you to ಹೇಳ್ಬಿಡು, ಆಯ್ತು.
ಆಯ್ತು, ಲವ್ you to ನಡಿ.
ಗೈಸ್, ನಿಮಗೂ ಲವ್ you ಜಾಸ್ತಿ. ಇವತ್ತಿನ ಕತೆ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಏನಮ್ಮ?
ಅನ್ನ ಇಕ್ಕೊಂಡು ಇಟ್ಟಿಕೊಂಡ.
ನನ್ನ ಕೊಡು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಲವ್ you.